ಇದರಲ್ಲಿ ಪ್ಯಾರಾಬಿನ್ ಇಲ್ಲ, ಸಲ್ಫೇಟ್ ಇಲ್ಲ, ಸಿಲಿಕಾನ್ ಇಲ್ಲ, ಯಾವುದು ಅನಿಮಲ್ ಫ್ಯಾಟ್ನ ಇದಕ್ಕೆ ಆ್ಯಡ್ ಮಾಡಿಲ್ಲ.
ಸರ್, ಇಲ್ಲೇನು ಸರ್, ಇಲ್ಲೂ ಬೆಳಕು ಬರಂಗೆ ಮಾಡ್ಕೊಂಡಿದ್ದೀರಾ?
Yes, this is a look and this is a small skylight. ಮತ್ತು ಇಲ್ಲಿ ಹಾಂ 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 ಈ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಏನು ಮಾಡ್ಬಿಡ್ತವೆ, ಚೆನ್ನಾಗಿ ಕಾಣಬೇಕು ಅನ್ನೋ ಅವರ ವೀಕ್ನೆಸ್ನ ಇವ್ರು ಬಂಡವಾಳ ಆಗಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ.
Oh my god, ಅಲ್ಲೂ ಕೊಟ್ಟಿದ್ದೀರಾ ಓಪನ್ ಸ್ಪೇಸು. ಹ್ಞೂ ಹ್ಞೂ
ನೀವು ಮಾರ್ಕೆಟಲ್ಲಿ ಬ್ರೈಟ್ನಿಂಗ್ ಕ್ರೀಮ್ ನೋಡ್ಬೋದು, ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಇರೋ ಬ್ರೈಟ್ನಿಂಗ್ ಕ್ರೀಮ್ ಇದನ್ನೆಲ್ಲ ನಾವು ಮಾಡಿದಾಗ ಒಂದು ಮಾರ್ಕೆಟ್ ಅನಾಲಿಸಿಸ್ ಮಾಡೋರ ಹತ್ರ, ಸ್ಟ್ರಾಟಜಿ ಮಾಡೋರ ಹತ್ರ ಪ್ರೈಸ್ ಕೇಳಿದ್ವಿ ನಾವು.
ಹ್ಞೂ ಹ್ಞೂ
1999ಇಂದ 2999 ಇಡಿ ಅಂತ ರೇಟ್.
ಹ್ಞೂ ಹ್ಞೂ ಹ್ಞೂ
ಓಕೆ, ಅಷ್ಟೊಂದು ಏನಕ್ಕೆ? ಇಲ್ಲ, ಇದು ಎಮೋಷ್ನಲ್ ಪ್ರಾಡಕ್ಟ್, ಜನ ಚೆನ್ನಾಗಿ ಕಾಣಬೇಕು ಅಂದರೆ ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡ್ತಾರೆ ಅಂತ.
ಹ್ಞೂ
ಏ ಗುರು, ನಂಗೆ ಆ ಥರ ಇಲ್ಲ. ಯಾಕೆಂದರೆ ಸತ್ಯ ಗೊತ್ತಾದ ಮೇಲೆ ಕೇರಾಮೃತದ ಮೇಲೆ ಅವರಿಗೆ ಆಸೆ ಹೋಗ್ಬಾರ್ದು. 2012ರಲ್ಲಿ ನಾನು ಯಾವಾಗ ವರ್ಜಿನ್ ಕೊಕೊನಟ್ ಆಯಿಲ್ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ, ಕೆಲವಷ್ಟು ಜನ ನನ್ನ ಜೊತೆ ಕೈ ಜೋಡಿಸಿದ್ರು. ನಿಧಾನಕ್ಕೆ ವರ್ಜಿನ್ ಕೊಕೊನಟ್ ಆಯಿಲ್ದು ಸತ್ಯ ಗೊತ್ತಾದಂಗೆ, ಏ ಇವನು ಅವತ್ತೇ ಸತ್ಯ ಹೇಳ್ತಿದ್ನಲ್ಲ ಅಂತ ಅವ್ರು ನನ್ನ ಜೊತೆ ಹೆಮ್ಮರವಾಗಿ ನಿಂತ್ಕೊಂಡ್ರು. ಸತ್ಯ ಅರ್ಥ ಆಗ್ತಾ ಹೋದಂಗೆ ಪ್ರೌಡ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ನಿಮಗೆ ಸುಳ್ಳು ಹೇಳ್ಬಿಟ್ಟು ಭಾಳ ದಿನ ಕರ್ಕೊಂಡೋದ್ರೆ ಅದು ಒಂಥರ ಕಾಮಿಡಿ ಅನಿಸುತ್ತೆ. ಸೊ ನಾನು ಅನ್ಕೊಂಡೆ ಬೇಡ, ನಾನು ಇದಕ್ಕೆ 399 ಇಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಈ ಒಂದು ಉತ್ಪನ್ನದ ಮುಖಾಂತರ ಉದ್ಯಮಶೀಲತೆನ ಕಟ್ಟಬೇಕು, ಜನಗಳಿಗೆ ಆರೋಗ್ಯ ಕೊಡಬೇಕು. ನಾವು ತೆಂಗು ಬೆಳೆಗಾರರಾಗಿ ತೆಂಗು ಎಷ್ಟು ಬಹುಮುಖ ಉಪಯೋಗ ಇದೆ ಅಂತ ಪ್ರಪಂಚಕ್ಕೆ ಸಾರಿ ಹೇಳಬೇಕು ಅನ್ನೋ ನನ್ನ ಒಂದು ಪುಟ್ಟ ಪ್ರಯತ್ನ. ಇದೆಲ್ಲ ನನ್ನ blazers.
ಸರ್, ಏನು ಸರ್ ಗೋಲ್ಡು ತೆಗೆದ ತಕ್ಷಣ ಗೋಲ್ಡ್ ಗೋಲ್ಡೇ ಸರ್. ವಾರ್ಡ್ರೋಬಿಗೆಲ್ಲ ಗೋಲ್ಡ್ ಫಿನಿಶಿಂಗೇ ಕೊಟ್ಟಿದ್ದೀರಲ್ಲ ಸರ್. ಓಕೆ, ಕೋಟು ಸರ್. ಇದೇನು ಬಾಟ್ ಡಬ್ ಮಾಡಿಸ್ಕೊಂಡಿದ್ದೀರಲ್ಲ ಮನೇಲಿ?
This is a jacuzzi madam.
Jacuzzi ಅಂತೀರಾ ಇದನ್ನ, ಈ ಸ್ಟೈಲ್ನ?
Yes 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 yes.
okay
ಆ ಥರ ಒಂದು ಫೇಸ್ನ ಅವರು ಹೆಲ್ದಿಯಾಗಿ ಇಟ್ಕೋಬೇಕು ಅಂತ we created this face wash.
Okay, wash ಮಾಡ್ಬೋದಾ ಸರ್ ಫೇಸ್ ವಾಶ್?
100%.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಆ್ಯಂಡ್ ನಾನು ತುಂಬ ಇಷ್ಟಪಡೋ, ತುಂಬ ಖುಷಿ ಪಡೋ product the brightening cream,
White ಆಗಿಬಿಡ್ತಾರೆ ಸರ್ ಇದನ್ನ ಹಚ್ಕೊಂಡ್ರೆ. ಹಾಂ, ಅಂದರೆ ತೆಂಗಿನಕಾಯಿ ಥರ ಅಷ್ಟು.
100%. ಆ್ಯಂಡ್ ಶ್ರೀಗಂಧದ oil and almond oil and rich curcumin extract, this are both things ಈ ಪ್ರಾಡಕ್ಟಲ್ಲಿದೆ.
Okay
And it will feel like a wow, ನಿಮಗೆ ತುಂಬ ಖುಷಿ ಕೊಡುತ್ತೆ.
ಓಕೆ, ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಎಸ್
ಕ್ರೀಮ್ ಸಖತ್ತಾಗಿದೆ ಸರ್.
ಎಸ್, ಯೂಸ್ ಮಾಡಿ. ಇದು ಈಗ ನಮ್ಮ ಕಂಪ್ನಿನಲ್ಲಿ ಸದ್ಯಕ್ಕೆ ಸ್ಟಾಕ್ ಇಲ್ಲ.
ಓಕೆ ಸರ್, ನನಗೆ ಕೊಡಬೇಕಾಗುತ್ತೆ ಅಂತ ಹಂಗೆ ಹೇಳ್ತಿದ್ದೀರಾ ಸರ್?
ಇಲ್ಲ, ನೀವು ತೊಗೊಂಡೋಗಿ.
ನಾನು ತಗೊಂಡೋಗ್ಬಿಡ್ತೀನಿ ಅಂತ ಹೇಳಿ.
ಇಲ್ಲ,
ಹ್ಞೂ, ನಾನು ನಿಮ್ಮ ಥರ ಕಲರ್ ಬಂದುಬಿಡ್ತೀನಿ ಅಂತ sir. Jealous sir?
<laughs> no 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 no, not like that, not like that.
Okay. ಹ್ಞೂ.
ಇದು ಪ್ರಾಡಕ್ಟ್ ಏನಕ್ಕೆ ಇಷ್ಟು ಖಾಲಿ ಆಯಿತು ಅಂತ It's amazing, it's amazing, it's amazing.
ವಾವ್, ಸರ್, ಸ್ಮೆಲ್ಲೇ ಸಖತ್ತಾಗಿದೆ.
I will explain. ಇದರಲ್ಲಿ ಪ್ಯಾರಾಬಿನ್ ಇಲ್ಲ, ಸಲ್ಫೇಟ್ ಇಲ್ಲ, ಸಿಲಿಕಾನ್ ಇಲ್ಲ, ಯಾವುದು ಅನಿಮಲ್ ಫ್ಯಾಟ್ನ ಇದಕ್ಕೆ ಆ್ಯಡ್ ಮಾಡಿಲ್ಲ.
ಓಕೆ, ಅಂದರೆ Face ಕ್ರೀಮ್ಗೆಲ್ಲ ಅನಿಮಲ್ ಫ್ಯಾಟ್ ಆ್ಯಡ್ ಮಾಡ್ತಾರೆ?
We mentioned here. ಎಸ್, ಇದೇನು ಇಷ್ಟೊಂದು ಆಶ್ಚರ್ಯಪೂರ್ವಕವಾಗಿ ಕೇಳ್ತಾ ಇದ್ದೀರಾ? It's happen.
ಅಂದರೆ Animal
Animal fat ಹಾಕ್ತಾರಲ್ಲ,
ಓಕೆ, ಅಂದರೆ ನಾವು ಇದೆಲ್ಲ ನೋಡಿದ್ದೀವಿ, ಅಂದರೆ ನ್ಯಾಚುರಲ್ ಅದೆಲ್ಲ ಫ್ರಾಗ್ರೆನ್ಸ್ ಎಲ್ಲ ಆ್ಯಡ್ ಮಾಡ್ತಾರೆ ಅಂತ ಗೊತ್ತು.
ಅದಕ್ಕೆ ಬ್ಯೂಟಿ ಕ್ರೀಮ್. ಸೊ ನಾವು ಇದರಲ್ಲೇನೋ ಆ್ಯಡ್ ಮಾಡಿಲ್ಲ.
ಹ್ಞೂ
And turmeric, sandalwood oil, almond oil and virgin coconut ಆಯಿಲ್ನ rich ಹಾಕಿ ನಾವು ಈ ಒಂದು ಬ್ರೈಟ್ನಿಂಗ್ ಕ್ರೀಮ್ನ ಮಾಡಬೇಕಂತ. ಸೊ ಏನಕ್ಕೆ? ಗುಡ್ ಲುಕಿಂಗ್ ನಿಮ್ಮ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡುತ್ತೆ. ಸೊ ಗುಡ್ ಲುಕಿಂಗ್ ಅನ್ನೋದು ಅದು ಪ್ರತಿಯೊಬ್ಬರ ಹಕ್ಕು, ಪ್ರತಿಯೊಬ್ಬರ ಸ್ವಾತಂತ್ರ್ಯ. ಎಲ್ಲರೂ ಚೆನ್ನಾಗಿ ಕಾಣಬೇಕು ಅವ್ರ ಆಸೆ. ಈ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಏನು ಮಾಡ್ಬಿಡ್ತವೆ, ಚೆನ್ನಾಗಿ ಕಾಣಬೇಕು ಅನ್ನೋ ಅವರ ವೀಕ್ನೆಸ್ನ ಇವ್ರು ಬಂಡವಾಳ ಆಗಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಮಾರ್ಕೆಟಲ್ಲಿ ಬ್ರೈಟ್ನಿಂಗ್ ಕ್ರೀಮ್ ನೋಡ್ಬೋದು, ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಇರೋ ಬ್ರೈಟ್ನಿಂಗ್ ಕ್ರೀಮ್ ಇದನ್ನೆಲ್ಲ ನಾವು ಮಾಡಿದಾಗ ಒಂದು ಮಾರ್ಕೆಟ್ ಅನಾಲಿಸಿಸ್ ಮಾಡೋರ ಹತ್ರ, ಸ್ಟ್ರಾಟಜಿ ಮಾಡೋರ ಹತ್ರ ಪ್ರೈಸ್ ಕೇಳಿದ್ವಿ ನಾವು. 1999ಇಂದ 2999 ಇಡಿ ಅಂತ ರೇಟ್. ಓಕೆ, ಅಷ್ಟೊಂದು ಏನಕ್ಕೆ? ಇಲ್ಲ, ಇದು ಎಮೋಷ್ನಲ್ ಪ್ರಾಡಕ್ಟ್, ಜನ ಚೆನ್ನಾಗಿ ಕಾಣಬೇಕು ಅಂದರೆ ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡ್ತಾರೆ ಅಂತ. ಏ ಗುರು, ನಂಗೆ ಆ ಥರ ಇಲ್ಲ. ಯಾಕೆಂದರೆ ಸತ್ಯ ಗೊತ್ತಾದ ಮೇಲೆ ಕೇರಾಮೃತದ ಮೇಲೆ ಅವರಿಗೆ ಆಸೆ ಹೋಗ್ಬಾರ್ದು. 2012ರಲ್ಲಿ ನಾನು ಯಾವಾಗ ವರ್ಜಿನ್ ಕೊಕೊನಟ್ ಆಯಿಲ್ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ, ಕೆಲವಷ್ಟು ಜನ ನನ್ನ ಜೊತೆ ಕೈ ಜೋಡಿಸಿದ್ರು. ನಿಧಾನಕ್ಕೆ ವರ್ಜಿನ್ ಕೊಕೊನಟ್ ಆಯಿಲ್ದು ಸತ್ಯ ಗೊತ್ತಾದಂಗೆ, ಏ ಇವನು ಅವತ್ತೇ ಸತ್ಯ ಹೇಳ್ತಿದ್ನಲ್ಲ ಅಂತ ಅವ್ರು ನನ್ನ ಜೊತೆ ಹೆಮ್ಮರವಾಗಿ ನಿಂತ್ಕೊಂಡ್ರು. ಸತ್ಯ ಅರ್ಥ ಆಗ್ತಾ ಹೋದಂಗೆ ಪ್ರೌಡ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ನಿಮಗೆ ಸುಳ್ಳು ಹೇಳ್ಬಿಟ್ಟು ಭಾಳ ದಿನ ಕರ್ಕೊಂಡ್ರೆ ಅದು ಒಂಥರ ಕಾಮಿಡಿ ಅನಿಸುತ್ತೆ. ಸೊ ನಾನು ಅನ್ಕೊಂಡೆ ಬೇಡ, ನಾನು ಇದಕ್ಕೆ 399 ಇಡ್ತೀನಿ.
ಹ್ಞೂ ಹ್ಞೂ
ಎವ್ರಿಬಡಿ ಶಾಕ್ಡ್, ಏನಪ್ಪ ಇದಾಗೆ ಒಂದು ಸಾಮಾನ್ಯ ಒಂದು ಹಳ್ಳಿ ಮಕ್ಕಳಿಗಿದು ತಲುಪಬೇಕು.
ಹ್ಞೂ ಹ್ಞೂ ಅಂದರೆ ದೊಡ್ಡವರಷ್ಟೇ ಅಲ್ಲ, ಮಕ್ಕಳನ್ನು ಯೂಸ್ ಮಾಡ್ಬೋದು ಎಲ್ಲ ನಿಮ್ಮ product ಎಲ್ಲ.
Anybody you can use, anybody you can use.
Okay,
ಆ ಥರ ಹೇಳಿ ಈ ಪ್ರಾಡಕ್ಟ್ನ 399ಗೆ ಇಂಟ್ರೊಡ್ಯೂಸ್ ಮಾಡಿ ಎಲ್ಲ ಕಡೆ ಮಾಡ್ತಾಯಿದ್ದೀವಿ.
ಓಕೆ,
ಅಗೈನ್ ಥಿಂಕಿಂಗ್ ಅಷ್ಟೇ, ಸಣ್ಣ ಸಣ್ಣ ಗ್ರಾಮೀಣ ಭಾಗ, ತಾಲೂಕು ಭಾಗ, ಹೋಬಳಿ ಭಾಗಗಳಲ್ಲಿ ಈ ಒಂದು ಉತ್ಪನ್ನದ ಮುಖಾಂತರ ಉದ್ಯಮಶೀಲತೆನ ಕಟ್ಟಬೇಕು, ಜನಗಳಿಗೆ ಆರೋಗ್ಯ ಕೊಡಬೇಕು. ನಾವು ತೆಂಗು ಬೆಳೆಗಾರರಾಗಿ ತೆಂಗು ಎಷ್ಟು ಬಹುಮುಖ ಉಪಯೋಗ ಇದೆ ಅಂತ ಪ್ರಪಂಚಕ್ಕೆ ಸಾರಿ ಹೇಳಬೇಕು ಅನ್ನೋ ನನ್ನ ಒಂದು ಪುಟ್ಟ ಪ್ರಯತ್ನ.
ಪುಟ್ಟ ಪ್ರಯತ್ನ ಅಲ್ಲ ಸರ್, ದೊಡ್ಡ ಪ್ರಯತ್ನ ಮಾಡಿದ್ದೀರಾ, ನಿಜವಾಗ್ಲೂ ಗ್ರೇಟು ಸರ್. ಇಷ್ಟೆಲ್ಲ ನೋಡಿದೆ, ನಾನು ನಿಮ್ಮ ವಾರ್ಡ್ರೂಮ್ ನೋಡಬೇಕು.
ಎಸ್, you come. ನೀವು ಯಾಕೋ ನಮ್ಮದು ನೀವು ನೋಡಬೇಕು, ಇದು ತುಂಬ ಎಕ್ಸ್ಪ್ಲೋರ್ ಮಾಡ್ತಿದ್ದೀರಾ. ಬನ್ನಿ ಬನ್ನಿ ಬನ್ನಿ, ಕಮ್ ಕಮ್.
ಅಂದರೆ ಮನೇನೇ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೆಂಗಿದೆಯಲ್ಲ ಸರ್, ಪ್ರತಿಯೊಬ್ಬರು ಬಂದರೆ ನಿಮ್ಮ ಮನೆ ಬಗ್ಗೆ ಕೇಳ್ತಾರೆ.
ಎಸ್, ಕಮ್.
ಯಾರೂ ವೀಡಿಯೋ ಮಾಡಿರಲ್ಲ, ನಾನು ಮಾಡ್ತಾ ಇದ್ದೀನಿ
ಇದೆಲ್ಲ ನನ್ನ ಬ್ಲೇಸರ್ಸ್.
ಸರ್. ಏನು ಸರ್, ಗೋಲ್ಡು ತೆಗೆದ ತಕ್ಷಣ ಗೋಲ್ಡ್ ಗೋಲ್ಡೇ ಸರ್. ವಾರ್ಡ್ರೂಬಿಗೆಲ್ಲ ಗೋಲ್ಡ್ ಫಿನಿಶಿಂಗೇ ಕೊಟ್ಟಿದ್ದೀರಲ್ಲ ಸರ್. ಓಕೆ, ಕೋಟು
ಬ್ಲೇಸರ್ಸು
ಓಕೆ, ಎಲ್ಲ ಕಲೆಕ್ಷನ್ ಎಲ್ಲ ಇಟ್ಕೊಂಡಿದ್ದೀರಾ ಅಂದಂಗೆ ಆಯಿತು.
ಒಂದು 10-15 ಇದೆ,
ಓ ಸಾಕಾ ಸರ್ ಅಷ್ಟೇ? 10-15 ಇದೆ ಅಂತ ಹೇಳ್ತಿದ್ದೀರಲ್ಲ ಸರ್.
ಜಾಸ್ತಿ
ಓಕೆ ಓಕೆ, ಅವ್ರದ್ದು ಪರ್ಸ್ನಲ್ ಥಿಂಗ್ಸ್, ಸ್ಯಾರಿ ಅದು ಇದೆಲ್ಲ ಇಟ್ಕೊಂಡಿದ್ದಾರೆ.
ಇನ್ನೆಲ್ಲ ಮೇಡಮ್ದು.
ಓಕೆ, ನಿಮ್ಮ ಸೂಟು ಬೂಟೆಲ್ಲ ಜಾಸ್ತಿ ನೋಡಿದ್ದೀನಿ ಸರ್ ನಾನು ಫೋಟೋಸ್ಗಳೆಲ್ಲ.
Okay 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 okay.
okay Sir, ಇದೇನು ಬಾತ್ ಟಬ್ ಮಾಡಿಸ್ಕೊಂಡಿದ್ದೀರಲ್ಲ ಮನೇಲಿ?
This is a jacuzzi madam.
Jacuzzi ಅಂತೀರಾ ಇದನ್ನ, ಈ ಸ್ಟೈಲ್ನ?
Yes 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 yes.
okay, ನಾವು ಬಾತ್ ಟಬ್ ಅಂತ ಅಂದ್ಕೊಂಡಿದ್ದು.
ಅಂದರೆ ವಾಟರ್ ಮಸಾಜ್ ಮಾಡುತ್ತೆ.
Okay, ಹ್ಞೂ, ಹಂಗಾರೆ ನೀವು ಡೈಲಿ ಯೂಸ್ ಮಾಡ್ತೀರಾ ಇದನ್ನ?
This is everything. ಡೈಲಿ ಇಲ್ಲ, ಟೈಮ್ ಇದ್ದರೆ.
ಹ್ಞೂ ಸರ್, ಇಲ್ಲೇನು ಸರ್ ಇಲ್ಲೂ ಬೆಳಕು ಬರಂಗೆ ಮಾಡ್ಕೊಂಡಿದ್ದೀರಾ?
Yes, this is a look and this is a small skylight. ಮತ್ತು ಇಲ್ಲಿ ಹಾಂ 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 ಅಲ್ಲೊಂದು ಸ್ಮಾಲ್ ಸ್ಕೈಲೈಟ್ ಇದೆ.
ಓ ಮೈ ಗಾಡ್, ಅಲ್ಲೂ ಕೊಟ್ಟಿದ್ದೀರಾ ಓಪನ್ ಸ್ಪೇಸ್. ಓಕೆ, ಹಾಂ ಹಾಂ, ಓಕೆ. ಹಾಂ, ಏನು ವಾರಕ್ಕೊಂದ್ಸಲನಾ ಇಲ್ಲಿ ಸ್ನಾನ ಮಾಡೋದು ನೀವು?
Yes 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 yes.
Okay.
When you are free, ನನಗೆ ಟೈಮ್ ಇದೆ, ಆರಾಮಾಗಿ ಕುತ್ಕೊಂಡು ಸ್ನಾನ ಮಾಡ್ಕೊಂಡು.
ಹ್ಞೂ ಹ್ಞೂ, ಓ ಗ್ರೇಟ್. ಹಾಗಾದರೆ ಫೇಸ್ ವಾಶ್.
ಎಸ್ ಮೇಡಮ್, ನಾನು ಲಾಸ್ಟ್ ಟೈಮೇ ನಿಮ್ಗೆ ಹೇಳಿದೆ,
Okay,
face is a very sensitive part ಇರ್ತಕ್ಕಂತಹ ಒಂದು ಆರ್ಗನ್ಗಳಿರೋ ಜಾಗ.
ಹ್ಞೂ
ಕಣ್ಣು, ಮೂಗು, ಕಿವಿ, ಬಾಯಿ ಆ್ಯಂಡ್ ಸೆನ್ಸಿಟಿವ್ ನರಮಂಡಲ ಇರ್ತಕ್ಕಂಥ ಜಾಗ. ಸ್ಕಿನ್ ಅನ್ನೋದು ಹೇಗೆ ಅಂದರೆ, ಇದು ಬ್ಯಾಂಕ್ ಥರ ಕೆಲಸ ಮಾಡುತ್ತೆ.
ಓಕೆ.
ನೀವು ಡೆಪಾಸಿಟ್ ಇಟ್ಟರೆ ನಿಮ್ಮ ದುಡ್ಡಿಗೆ ಬಡ್ಡಿ ಕೊಡ್ತಾರೆ, ನೀವೇನಾದರೂ ಬ್ಯಾಂಕವರಿಂದ ದುಡ್ಡು ತೊಗೊಂಡ್ರೆ ಬಡ್ಡಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ಹಾಗೆ ನೀವು ನ್ಯಾಚುರಲ್ ಥಿಂಗ್ನ ಡೆಪಾಸಿಟ್ ಮಾಡಿದ್ರೆ ನಿಮ್ಮ ಸ್ಕಿನ್ ಹೆಂಗಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ನೀವು ಟಾಕ್ಸಿಕ್ ಕಂಟೆಂಟ್ಗಳನ್ನ, ಕೆಮಿಕಲ್ ಪ್ರಾಡಕ್ಟ್ನ ಹಾಕಿದ್ರೆ ಜಲ್ದಿ ಹಾಳಾಗುತ್ತೆ. ಆ ಥರ ಒಂದು ಫೇಸ್ನ ಅವರು ಹೆಲ್ದಿಯಾಗಿ ಇಟ್ಕೋಬೇಕು ಅಂತ we created this face wash.
Okay, wash ಮಾಡ್ಬೋದಾ sir face wash?
100%.
Okay, ಇದು ಕೊಕೊನಟ್ ಆಯಿಲಿಂದಲೇ ಮಾಡಿರೋದು sir.
Yes yes yes.
Oil oil ಥರ ಫೀಲ್ ಆಗಲ್ಲ ತಾನೇ?
Never, you can't feel that.
Okay, open ಮಾಡಿ ಸರ್.
ಸೊ ನೋಡಿ madam, this is a right thing. Face wash ಮಾಡೋರು ಎಷ್ಟೋ ಜನ ಡೈರೆಕ್ಟಾಗಿ ಸೋಪ್ನ ಕೈಗೆ ಹಾಕ್ಕೊಂಡು, ಕ್ರೀಮ್ನ ಕೈಗೆ ಹಾಕ್ಕೊಂಡೆಲ್ಲ ಹಚ್ಕೋತಾರೆ. ಆ ಥರ ಮಾಡ್ಕೋಬಾರ್ದು. ಫಸ್ಟ್ ಫೇಸ್ನ ಕ್ಲೀನ್ ಮಾಡ್ಕೋಬೇಕು ವಾಟ್ರಿಂದ.
ನಂತರ ನಂದಿನಿ ಥರ.
ಎಸ್, 100, 100%. ಆ ನಂತರ ನೀವು
ಓಕೆ, ಒಂದು ನಿಮಿಷ. ಎಷ್ಟು ಕ್ವಾಂಟಿಟಿ ತೊಗೋಬೇಕು ಸರ್?
ಸಾಕು madam, it's enough, it's more than enough madam.
ಇಷ್ಟೇ ಸಾಕಾ Sir? ಇದು ಒಂದು ರೀತಿ ತೆಂಗಿನ ಎಣ್ಣೆ ಥರನೇ ಕಾಣಿಸ್ತಾ ಇದೆ.
ನೀವು ಯೂಸ್ ಮಾಡಿ, ಫೇಸ್ ವಾಶ್ ಮಾಡಿ, ಆರಾಮಾಗಿ ನನಗೆ ಹೇಳಿ ಮೇಡಮ್.
ಓಕೆ ಓಕೆ ಓಕೆ, ಟ್ರೈ ಮಾಡ್ತಾ ಇದ್ದೀನಿ.
Yes,
Keramrutha face wash.
100%.
Okay okay, ನೋಡಿ ಇವಾಗ ಗೊತ್ತಾಗ್ಬೋದು ನಂದಿನಿ ಯಾವಾಗಲೂ ನ್ಯಾಚುರಲ್ ಬ್ಯೂಟಿ ಅಂತ ಹೇಳಿ. ನಾನು ಲಿಪ್ಸ್ಟಿಕ್ ಒಂದೇ ಯಾವಾಗಲೂ ಹಾಕ್ತಾ ಇರ್ತೀನಿ, ಇವಾಗ ಆ್ಯಡ್ ಆನ್ ಮಾಡ್ಕೊಳ್ತೀನಿ face wash, face cream, sunscreen lotion ಎಲ್ಲ.
What you feel, madam?
ಅಂದರೆ ಏನು ಗೊತ್ತಾ, ನಾನು ಇಷ್ಟು ದಿನ ಯೂಸ್ ಮಾಡ್ತಿದ್ನಲ್ಲ, ಅವಾಗವಾಗ ಫೇಸ್ ವಾಶ್ ಯೂಸ್ ಮಾಡ್ಬೇಕಾದ್ರೆ ಸೋಪಾಗಲಿ ಫೇಸ್ ವಾಶ್ ಆಗಲಿ ತುಂಬ ನೊರೆ ಬರೋದು. ತುಂಬ ಅದನ್ನು ತೊಳಿಬೇಕಿತ್ತು 2-3 ಸಲ, ಅಂದರೆ ಒಂದು ಅದಕ್ಕೆ ಟೈಮ್ ಕೊಡಬೇಕಿತ್ತು. ಇವಾಗ ಆ ಥರ ಅನ್ನಿಸ್ಲಿಲ್ಲ. ಜಸ್ಟ್ ಅಪ್ಲೈ ಮಾಡ್ಕೊ, ಒಂದು 30 ಸೆಕೆಂಡಿಂಗನ್ನು ವಾಶ್ ಮಾಡ್ಕೊ, ಕಂಫರ್ಟ್ ಫೀಲ್ ಆಗ್ತಾ ಇದೆ. ನೋಡ್ಬೋದು ನನ್ನ ಫೇಸಲ್ಲಿ ನೀವು ಯಾವುದೇ ರೀತಿಯಾಗಿ ಕ್ರೀಮ್ ಅಪ್ಲೈ ಮಾಡಿಲ್ಲ, ಏನಿಲ್ಲ, ಫುಲ್ ನ್ಯಾಚುರಲ್ ಆಗಿದೆ. ಏನೂ ಅಪ್ಲೈ ಮಾಡಿಲ್ಲ, ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಅಂತ ನೀವು ಹೇಳ್ಬೋದು. ಬಟ್ ಕಲರಿಂಗ್ ಬಗ್ಗೆ ನಾನು ಮಾತಾಡ್ತಿರಲ್ಲ, ಫೇಸ್ ವಾಶ್ ಬಗ್ಗೆ. ಬೆಳಗ್ಗೆಯಿಂದ ಎಷ್ಟು ಸುಸ್ತಾಗಿತ್ತು ಅಂತ ಹೇಳಿದರೆ, ಬೆಳಗ್ಗೆ ನಾವು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ದು, ಮಧ್ಯಾಹ್ನ 3 ಗಂಟೆಗೆ ಊಟ ಮಾಡಿದ್ದು, ಇವಾಗ 5 ಗಂಟೆ ಆಗಿದೆ. ಇವಾಗಲೇ ಫೇಸ್ ವಾಶ್ ಮಾಡ್ತಾಯಿದ್ದು. ರಿಲ್ಯಾಕ್ಸ್, ನನಗಂತೂ ಟೋಟಲಿ ರಿಲ್ಯಾಕ್ಸ್ ಫೀಲ್ ಆಗ್ತಾ ಇದೆ ಸರ್. ಸರ್ ಈ ಕಡೆ ಏನು ಸರ್ ಇದೊಂದು ಮಾಡಿದ್ದೀರಲ್ಲ?
Face dipper madam, ಅದು ಐಸ್ ಕ್ಯೂಬ್ಸ್ ಹಾಕಿ ಫೇಸ್.
ಓ, ಐಸ್ ಕ್ಯೂಬ್ ಎಲ್ಲ ನಾವು ಈ ಥರ ಎಲ್ಲ ತಗೊಳ್ತೀವಲ್ಲ, ಓ ಅದಕ್ಕೆ ಸಪ್ರೇಟಾಗಿ ನೀವು ಡೈರೆಕ್ಟಾಗಿ ಮಾಡಿದ್ದೀರ ಅಂದಂಗೆ ಆಯಿತು. ಓಕೆ.
ಮತ್ತೆ ನೀರೆಲ್ಲ ಆಚೆಗಡೆ ಚೆಲ್ಲಿದ್ರೆ ಹಿಂಸೆ ಆಗುತ್ತೆ.
ಸರ್, ನಿಮ್ಮಲ್ಲಿ ಹೇಳ್ತಾ ಇದ್ರಿ ನೀವು, ಅಂದರೆ ಫೇಸ್ ವಾಶಲ್ಲಿ ಜಾಸ್ತಿ ನೊರೆ ಬಂದರೆ ಏನು ಅಂತ ಹೇಳಿ.
ಹಾಂ, ಕೆಮಿಕಲ್ ಇದೆ ಅಂತ, ಅಗೇನ್ ಸಲ್ಫೇಟ್ ಇದೆ ಅಂತ, again that is a problematic.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಫೋಕಸ್ ಮಾಡಿದ ವಿಚಾರನೇ ಎಷ್ಟು, face is a very sensitive part.
okay. ಹ್ಞೂ ಹ್ಞೂ
ತುಂಬ ಸೆನ್ಸಿಟಿವ್ ನರಮಂಡಲಗಳು, ಸ್ಮಾಲ್ ಸ್ಮಾಲ್ ನರಗಳು, ಅಲ್ಲಿ ಕೆಮಿಕಲ್ನ ಯೂಸ್ ಮಾಡಬಾರ್ದು ಅಂತ ಹೇಳಿ ಇಷ್ಟು ನ್ಯಾಚುರಲ್ ಆಗಿರೋ ಒಂದು ಫೇಸ್ ವಾಶ್ನ ಕ್ರಿಯೇಟ್ ಮಾಡಿ.
ಹ್ಞೂ ಓಕೆ, ಎಷ್ಟು ಸರ್ ಇದು ರೇಟ್? ಅಫೋರ್ಡೆಬಲ್ ಪ್ರೈಸಾ?
299, 299, 100%.
ಎಲ್ಲರೂ ಯೂಸ್ ಮಾಡ್ಬೋದು. ಹಂಗಾರೆ ನಾವು ಹೊರಗಡೆ ಕೊಟ್ಟು ತಗೊಳ್ತಾ ಇದ್ದೀವಲ್ಲ, ಕೆಲವೊಬ್ರಿಗೆ ಹೆಂಗಿರುತ್ತೆ ಅಂತ ಹೇಳಿ ನೊರೆ ಬಂದ್ರೆ ಮಾತ್ರ ಕಂಫರ್ಟ್ ಫೀಲ್ ಆ ಥರ ಅಂದ್ಕೊಂಡಿರ್ತಾರೆ.
<laughs> ಈಗಿಲ್ಲ, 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 ಈಗ ಅವೇರ್ನೆಸ್ ಇದೆ ಮೇಡಮ್.
ತುಂಬ ನೊರೆ ಬಂದರೆ ಅದು ಒಳ್ಳೆ ಕ್ವಾಲಿಟಿ ಅಂತ ಹೇಳಿ ಅವೇರ್ನೆಸ್ ಇದೆ ಅಂದಂಗಾಯಿತು. ಅಂದರೆ ಅವೇರ್ನೆಸ್ ಇಲ್ದವರಿಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ತಾ ಇದೆ.
100%.
ಓಕೆ, ಅಂದರೆ ಲೈಟಾಗಿ ನಾನು ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇದ್ದೀನ ಫೇಸ್ ವಾಶ್ ಮಾಡೋದ್ರಿಂದ ಗೊತ್ತಿಲ್ಲ, ಕಮೆಂಟ್ಸ್ ಮಾಡಿ. ಬಟ್ ನೀವು ಅನ್ಕೊಳ್ಬೋದು ಏನಪ್ಪ ನಂದಿನಿ ಇಷ್ಟೊಂದು ಬಿಲ್ಡಪ್ ತಗೊಳ್ತಾ ಇದ್ದಾರೆ, ಜಸ್ಟ್ ಫೇಸ್ ವಾಶ್ ಮಾಡಿದ ತಕ್ಷಣ ಏನು ವೈಟ್ ಕಲರ್ ಆಗ್ತಾರೆ ಅಂತ. ಇಲ್ಲ, ಅಂದರೆ ಏನಕ್ಕೆ ಇದನ್ನು ನಾನು ಹಾಕೊಂಡು ಟ್ರೈ ಮಾಡಿದೆ ಅಂತ ಹೇಳಿದರೆ, ಸರ್ ಹೇಳ್ತಾ ಇದ್ವಿ ಎಲ್ಲ ಪ್ರಾಡಕ್ಟನ್ನು ಸನ್ಸ್ಕ್ರೀನ್ ಆಗಿರ್ಬೋದು, ಬಾಡಿ ಲೋಷನ್ ಎಲ್ಲ ಅಪ್ಲೈ ಮಾಡ್ತಾ ಇದ್ದೆ. ಅದೇ ಫೇಸ್ ವಾಶು ನನಗೂ ಫೇಸ್ ವಾಶ್ ಮಾಡ್ಕೋಬೇಕು ಅಂತ ಅನಿಸಿತ್ತು. ಅದೇ ಸಮಯಕ್ಕೆ ಇಲ್ಲಿ ಬಂದಿದ್ದು jacuzzi ಎಲ್ಲ ನೋಡಿದ್ವಲ್ಲ, ಹಂಗಾಗಿ ವಾಶ್ ಮಾಡಿದೆ. ಒಂದು ರೀತಿಯ ರಿಲ್ಯಾಕ್ಸ್ ಫೀಲ್ ಆಯಿತು. ಮತ್ತು ನೊರೆ ಕೂಡ ಜಾಸ್ತಿ ಬರಲಿಲ್ಲ. ಅಂದರೆ ಕೆಮಿಕಲ್ ಫ್ರೀಯಿಂದ ಈ ಫೇಸ್ ವಾಶ್ ಮಾಡಿದ್ದಾರೆ, ಅಂದರೆ ಪ್ಯೂರ್ ವರ್ಜಿನ್ ಕೊಕೊನಟ್ ಆಯಿಲಿಂದ. ಸರ್ ನನಗೆ ಅಂತೂ ಪಕ್ಕಾ ಫಿಕ್ಸು. ಯಾಕೆಂತ ಹೇಳಿದ್ರೆ ನಾನು ಟ್ರಾವೆಲಿಂಗ್ ಮಾಡ್ತಿರ್ತೀನಿ, ಎಲ್ಲಂದ್ರಲ್ಲಿ ಫೇಸ್ ವಾಶ್ ಮಾಡಬೇಕಾಗುತ್ತೆ. ಕೆಲವೊಮ್ಮೆ ನೀರು ಜಾಸ್ತಿ ಇರುತ್ತೆ, ಕೆಲವೊಮ್ಮೆ ಕಡಿಮೆನೇ ಇರುತ್ತೆ. ಸಡನ್ನಾಗಿ ಒಂದು ಫೇಸ್ ವಾಶ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಹೆಲ್ತಿ ವೇಲ್ ಮಾಡಿದ್ರಲ್ಲ, ಅದು ಗ್ರೇಟ್.
That's great.
S, ಬನ್ನಿ ಸರ್, ಇವಾಗ ಲಿಫ್ಟ್ ನೋಡಬೇಕು ನಾನು ಇವಾಗ.
ಯಾ, ಬನ್ನಿ ಮೇಡಮ್.
ಎಸ್.
ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.